Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಲಾಗು ಏನೂ ಇಲ್ಲ, ಸಿಂಪಲಾಗಿ ಏನೇ ನಡೀತು ಅಂತೆಲ್ಲ ಸುಮ್ಮನೆ ಶೂಟ್ ಮಾಡಿದ್ದೀನಿ. ಜಾಸ್ತಿ ವೀಡಿಯೋಸು ಮಾಡ್ಕೊಳಕ್ಕಾಗಲಿಲ್ಲ, ಹುಷಾರಿಲ್ಲ, ಅದಕ್ಕೆ ನಾನು ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ನನಗಿನ್ನೂ ಒಂದು ಸ್ವಲ್ಪ ರೆಸ್ಟ್ ತೊಗೊಬೇಕು. ಸೊ ನಿನ್ನೆ ಬ್ರೀತಿಂಗ್ ಪ್ರಾಬ್ಲಮ್ ಆಯಿತು, ಸೊ ಅದಕ್ಕೆ ನಾನು ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆನೇ ಟಿಫನ್ಗೆ ಮುದ್ದೆ ಸಾಂಬಾರು ಮಾಡಿದ್ವಿ. ಸೊ ಇವತ್ತು ನನ್ನ ಮೈದಾ ಕೂಡ ಬಂದಿದ್ದಾನೆ. ನನ್ನ ಮಗಳನ್ನ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾನೆ. ನೋಡಿದ ತಕ್ಷಣ ಹೋಗ್ಬಿಟ್ಲು ನನ್ನ ಮಗಳು.
ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಟಿಫನ್ ಏನಪ್ಪ ಅಂತಂದರೆ ಮುದ್ದೆ ಮತ್ತು ಮಸಪ್ಪು ಸಾಂಬಾರು. ಸೊ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸೊ ಇವಾಗ ಸಾಂಬಾರು ಆಲ್ಮೋಸ್ಟು ಆಗಿದೆ, ಚೆನ್ನಾಗಿ ಕುದ್ರೆ ಆಗೋಯ್ತು. ಸೊ ಮುದ್ದೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಫಸ್ಟು ನೀರು ಎಣ್ಣೆ ಎಲ್ಲ ಹಾಕಿ ಉಪ್ಪು ಒಂಚೂರು ಹಾಕಿ, ಆಮೇಲೆ ಒಂಚೂರು ಬೇರೆ ಬಟ್ಲಲ್ಲಿ ನೀರು ಮತ್ತು ರಾಗಿದು ಹಿಟ್ಟು ಬರುತ್ತಲ್ಲ ಅದನ್ನ ಕಲಿಸ್ಕೊಂಡು ಆಮೇಲೆ ಈ ನೀರಿಗೆ ಹಾಕ್ಕೊಂಡೆ. ಆಮೇಲೆ ಚೆನ್ನಾಗಿ ಬೆಂದ ಮೇಲೆ ಆಮೇಲೆ ಒಂಚೂರು ಚೂರು ಹಿಟ್ಟು ಹಾಕ್ಕೊಂಡು ಸೊ ನಾನು ಮುದ್ದೆ ಮಾಡಿಕೊಂಡೆ. ನೋಡಿ ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮೆತ್ತಗೆ ಚೆನ್ನಾಗಿ ಬಂದಿದೆ, ತುಂಬ ಬಿಸಿ ಇತ್ತು. ಸೊ ನಾನು ಬಿಸಿ ಬಿಸಿನೇ ಮುದ್ದೆನೇ ಮಾಡೋಣ ಅಂತ ಅಂದ್ಬಿಟ್ಟು ಎಷ್ಟೇ ಬಿಸಿ ಇದ್ದರೂ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಮುದ್ದೆ ಮಾಡಿದ್ವಿ. ನಂಗೆ ನನಗೆ ಗೊತ್ತಿರಲಿಲ್ಲ ನನ್ನ ಮೈದ ಬರ್ತಾಯಿದ್ದಾರೆ ಅಂತ, ನನ್ನ ಹಸ್ಬೆಂಡಿಗೂ ಗೊತ್ತಿರಲಿಲ್ಲ. ಇವತ್ತು ಸಂಡೇ, ಆಲ್ಮೋಸ್ಟ್ ಸಂಡೇ ಟೈಮಲ್ಲಿ ಬರ್ತಾಯಿದ್ದ. ಲಾಸ್ಟ್ ಸಂಡೇ ಏನೂ ಬಂದಿರಲಿಲ್ಲ, ಗೊತ್ತಿರಲಿಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಾಂದಿದ್ರೆ ಅವನಿಗೂ ಒಂದು ಮುದ್ದೆ ಮಾಡ್ಬೋದಿತ್ತು. ಇವಾಗ ಮಾರ್ನಿಂಗ್ ಟಿಫನ್ನು ಮುದ್ದೆ ಸಾಂಬಾರು, ಒಂದು ಎರಡು ಈರುಳ್ಳಿ ಹಾಕಿ ನನ್ನ ಹಸ್ಬೆಂಡ್ ಕೊಟ್ಟೆ. ಹಾಗೆ ಇವಾಗ ನಾನು ಆಫ್ಟರ್ನೂನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮೈದ ಬಂದಿದ್ದಾನೆ, ಅವನಿಗೆ ಊಟ ಹಾಕ್ಕೊಟ್ಟೆ ಮಧ್ಯಾಹ್ನ. ಹಾಗೆ ನನ್ನ ಮಗಳು ಆಟ ಆಡ್ತಿದ್ದಾಳೆ ನೋಡಿ. ಸೊ ನೋಡಿದ ತಕ್ಷಣ ತುಂಬ ಖುಷಿ ಆಗೋಯ್ತು ಅವಳಿಗೆ. ಕಂಡು <coughs> ಸಾರಿ ಕಂಡುಹಿಡಿತಾಳೆ ಅವ್ರ ಅವ್ರ ಚಿಕ್ಕಪ್ಪನ. ಸೊ ಚಿಕ್ಕಪ್ಪ ಅಂತಲೂ ಕರೆದ್ಲು. ನಾವು ಚಿಕ್ಕಪ್ಪ ಹತ್ರ ಹೋಗು ಚಿಕ್ಕಪ್ಪ ಅಂತಂದರೆ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಅಂದ್ಬಿಟ್ಟು ಚಿಕ್ಕಪ್ಪ ಹತ್ರ ಬಂದ್ಬಿಟ್ಟಿದ್ದಾಳೆ. ಅವ್ರ ತಾತಾಗ ಒಂದೊಂದು ಸರಿ ಏನು ಹೇಳ್ತಾಳೆ ಅಂದರೆ, ಆ ಕಾರಲ್ಲಿ ಅಪ್ಪ ಕುತ್ಕೊಬೇಕಂತೆ, ತಾತ ಕಾರ್ ಮೇಲೆ ಕುತ್ಕೊ ಅಂತ ಹೇಳ್ತಾಳೆ. ಸೊ ತುಂಬ ಖುಷಿಯಾಗಿದೆ ಇವತ್ತು ಅವಳಿಗೆ. ಏನು ಓಡಾಡ್ತಾಯಿದ್ಲು ನಕ್ಕೊಂಡು ಖುಷಿ ಖುಷಿಯಾಗಿ ಅಂದರೆ ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಅಂದರೆ ಅದೇ ಅವ್ರ ಚಿಕ್ಕಪ್ಪ ಬಂದಿದ್ದಾರಲ್ಲ ಅನ್ನೋ ಖುಷಿ ಅವಳ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಸೊ ನಮಗೂ ಖುಷಿನೇ. ಅಪ್ಪ ಮಾತಾಡ್ತಾ ಇದ್ದಾರೆ ಇವಳ ಹತ್ರ. ನಾನು ಬ್ಯಾಕ್ಗ್ರೌಂಡ್ ನೋಡಿ ಟಿ ವಿ ಸೌಂಡ್ ಇದೆ, ಇಲ್ಲಾಂದಿದ್ದರೆ ಒರ್ಜಿನಲ್ ವೀಡಿಯೋನೇ ಹಾಕ್ತಾಯಿದ್ದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆ, ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ <laughs> ಬಲವಂತಕ್ಕೆ ಒಂದು ಸ್ವಲ್ಪ ಹಾಲು ಕುಡಿದ್ಲು, ಬಟ್ ಇವಾಗ ಬೇಡೇ ಬೇಡ ಅಂತ ಇಟ್ಕೊಂಬಿಟ್ಟಿದ್ದಾಳೆ. ನೋಡಿ ಅವ್ರ ಚಿಕ್ಕಪ್ಪ ನೋಡ್ಬ ಪಾಪು ಕುಡಿಸ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವಳು ಅದಕ್ಕೆ ಅರ್ಥ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅವಳೇ ಅವಳದೇ ಆದ ಭಾಷೆಯಲ್ಲಿ ಮಾತಾಡ್ತಾಳೆ ಅವಳು. ಸೊ ಈ ಗೊಂಬೆ ತುಂಬ ಇಷ್ಟ ಆಗಿಬಿಟ್ಟಿದೆ ನನ್ನ ಮಗಳಿಗೆ. ಸೊ ತುಂಬ ದಿನ ಆದಮೇಲೆ ಇವ್ರ ಚಿಕ್ಕಪ್ಪ ಬಂದಿದ್ದಾರಲ್ಲ, ಸೊ ತುಂಬ ಹೊತ್ತು ಅವ್ರ ಚಿಕ್ಕಪ್ಪ ಜೊತೆನೇ ಇದ್ಲು. ಅಸಲು ಬಿಟ್ಟು ಬರಲಿಲ್ಲ, ನಾನು ಕರೆದ್ರೂ ಬರಲಿಲ್ಲ.
ಸೊ ಇವತ್ತು ಸ್ಪೆಷಲ್ ಅದೇ. ಹಾಂ, ನಮ್ಮವ್ರಿಗಂತೂ ಫುಲ್ಲು ಖುಷಿ, ಏನು ಮಿಂಚ್ತಾ ಇದೆ ಮುಖ, ತುಂಬ ಖುಷಿಯಿಂದ ಓಡಾಡ್ತಾ ಇದ್ದಾರೆ ಅವ್ರ ತಮ್ಮ ಬಂದಿರೋದಕ್ಕೆ. ಸೊ ಒಳ್ಳೆ ಬಾಂಡಿಂಗ್ ಇದೆ ಅಣ್ಣ ತಮ್ಮಂದರು. ಹೇಳ್ಬೇಕಂದ್ರೆ ಹಿಂಗೆ ಇರಬೇಕು. ರಾಮ ಲಕ್ಷ್ಮಣರು ಅಂತಾರಂತೆ ಊರವರೆಲ್ಲರೂ. ನನ್ನ ಹಸ್ಬೆಂಡ್ಗೂ ಅವ್ರ ತಮ್ಮಗೂ ರಾಮ ಲಕ್ಷ್ಮಣರ ಥರ ಇದ್ದೀರಪ್ಪ ಅಂತ ಅಂದ್ಬಿಟ್ಟು ಊರೂರೇ ಹೇಳುತ್ತಂತೆ. ಸೊ ನಿಜವಾಗ್ಲೂ ಹಂಗೆ ಇದ್ದಾರೆ, ಹಂಗೆ ಇರಬೇಕು ಯಾವತ್ತಿದ್ರೂ ಕೂಡ. ಅಣ್ಣ ತಮ್ಮಂದರು, ಒಡ ಹುಟ್ಟಿದವರು ಎಲ್ಲ ಒಟ್ಟೊಟ್ಟಿಗೆ ಚೆನ್ನಾಗಿರಬೇಕು. ಸೊ ನಾವು ಮದುವೆ ಆಗಿ ಬಂದಿರ್ತೀವಲ್ಲ, ಸೊ ಅದಕ್ಕೆ ಆಗಿ ನಾವು ಕೂಡ ಅಷ್ಟೇ ಮ ಇದನ್ನು ಒಂದೊಳ್ಳೆ ಬ್ರದರಾಗಿ ಇಲ್ಲ ಮಗನಾಗಿ ನೋಡಬೇಕು. ಸೊ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು. ಬಂದ ತಕ್ಷಣ ಮಾತಾಡಿಸಿ, ಹೊಟ್ಟೆ ತುಂಬ ಊಟ ಹಾಕ್ಸಿ. ತಿನ್ನಲ್ಲ ಸರಿಯಾಗಿ, ಏನು ಮಾಡೋಕ್ಕಾಗಲ್ಲ, ಮೇಂಟೈನ್ ಮಾಡ್ತಾರೆ ಡಯಟ್. ನನ್ನ ಇದು ಡಯಟ್ ಮಾಡ್ತಾರೆ. ಸೊ ನಾನು ಹಾಕ್ಕೊಟ್ಟೆ ಒಂದೇ ಸರಿ ಅನ್ನ ಹಾಕ್ಕೊಟ್ಟಿದ್ದಷ್ಟೇ, ಎರಡನೇ ಸರಿ ಮತ್ತೆ ಹಾಕ್ಸ್ಕೊಂಡಿಲ್ಲ, ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ತಿನ್ಬಿಟ್ಟ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಡಯಟ್ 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 ಅನ್ನೋರ್ಗೇನು ಹೇಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ತಿನ್ನು ಅಂದರೂ ತಿನ್ನೋದಿಲ್ಲ. ಓ ಸರಿ ಬಿಡಪ್ಪ ಅಂತ ಬಿಡೋದು. ಸೊ ಆಮೇಲೆ ಏನು ಹೇಳ್ತಿದ್ದೆ ಅಂದರೆ, ಅಣ್ಣ ತಮ್ಮಂದರು ಯಾವಾಗಲಿದ್ರು ಚೆನ್ನಾಗೇ ಇರಬೇಕು. ಮದುವೆ ಆಗಲಿ ಆಗ್ದಿರ ಇರಲಿ, ಮದುವೆ ಆಗೋ ಹುಡ್ಗಿ ಬಂದವಳು ಹೆಂಗಾದರೂ ಇರಲಿ, ಏನಾದರೂ ಹೇಳಲಿ, ಅಣ್ಣ ತಮ್ಮಂದರು ಒಳ್ಳೆಯ ಬಾಂಡಿಂಗಲ್ಲಿ ಇರಬೇಕು. ಆದಷ್ಟು ನಾವು ಅರ್ಥ ಮಾಡ್ಕೊಬೇಕು. ಅಣ್ಣ ತಮ್ಮಂದರು ಚೆನ್ನಾಗಿದ್ದಾರೆ ಅಂದರೆ ಖುಷಿ ಪಡಬೇಕು. ನಾವು ಅವ್ರ ಮಧ್ಯದಲ್ಲಿ ಬೇರೆ ಬೇರೆ ಮಾಡೋದು, ದೂರ ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಸೊ ನನ್ನ ಹಸ್ಬೆಂಡ್ಗೆ ಅವ್ರ ತಮ್ಮ ಬಿಟ್ಟು ಇನ್ಯಾರೂ ಇಲ್ಲ. ಸೊ ಅದಕ್ಕೆ ನಾನು ಕೂಡ ಅಷ್ಟೇ, ನನ್ನ ಹಸ್ಬೆಂಡ್ಗೇನು ಹೇಳಲ್ಲ. ಅಣ್ಣ ತಮ್ಮಂದರು ಖುಷಿಯಾಗಿದ್ದಾರೆ ಅಂದರೆ ನನಗೂ ಖುಷಿನೇ. ನಂಗೆ ಗೊತ್ತು ಯಾರೂ ಇಲ್ಲ ಅಂದರೆ ಹೆಂಗಿರುತ್ತೆ, ಒಡ ಹುಟ್ಟಿದವ್ರು ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಲೈಫು. ನನಗಿಲ್ವಲ್ಲ ಯಾರು, ಅಣ್ಣ ಆಗಲಿ, ತಂಗಿ ಆಗಲಿ, ಅಕ್ಕ ಆಗಲಿ, ತಮ್ಮ ಆಗಲಿ, ಯಾರೂ ಇಲ್ವಲ್ಲ. ಸೊ ನನಗೆ ಆ ನೋವು ಗೊತ್ತು. ಸೊ ಅದಕ್ಕೆ ನನ್ನ ಹಸ್ಬೆಂಡಿಗಿರೋದು ಒಬ್ಬನೇ ತಮ್ಮ, ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಾನು ನೋ ಚೆನ್ನಾಗಿರಲಿ ಅಂತ ನಾನು ಕೋರ್ಕೊತೀನಿ. ಸೊ ನನ್ನ ಮಗಳು ಚಿಕ್ಕಪ್ಪ ಅಂತ ಓಡೋಗ್ಬಿಡ್ತಾಳೆ. ಇವತ್ತು ಅವಳು ಖುಷಿಯಾಗಿದ್ದಾಳೆ ನೋಡು. ನಾನು ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ, ಏನು ಖುಷಿ ಖುಷಿಯಾಗಿ ಆಡಿಕೊಂಡು ಓಡಾಡಿಕೊಂಡು ಫುಲ್ಲು ಆ್ಯಕ್ಟಿವ್ ಆಗಿದ್ದಾಳೆ. ಅಷ್ಟು ಸಾಕು, ಎಲ್ಲರೂ ಖುಷಿಯಾಗಿದ್ದರೆ ಅಷ್ಟು ಸಾಕು. ಇಷ್ಟು ದಿವಸ ಬ್ಯುಸಿ ಇದ್ದ ಪಾಪ, ಇವತ್ತು ಬಂದಿದ್ದಾರೆ, ಇವತ್ತು ನೆನಪಾಗಿದ್ದೀವಿ ನಾವೆಲ್ಲ, ಅದಕ್ಕೆ ಇವತ್ತು ಬಂದಿದ್ದಾರೆ ನಮ್ಮ ಮನೆಗೆ ನನ್ನ ಮೈದ.
ಇರಲಿ. ಸೊ ಇವತ್ತಿನ ವೀಡಿಯೋ ಇಷ್ಟ, ನಾನು ಜಾಸ್ತಿ ಏನು ತೊಗೊಳಕ್ಕಾಗಲಿಲ್ಲ. ನೋಡ್ತೀನಿ ಇವಾಗ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ತೊಗೊತೀನಿ. ಸೊ ನಾನು ಇನ್ನೂ ಕೂಡ ಯಾವ್ದು ಹುಷಾರಿಲ್ಲದ್ರಿಂದ ನಾನು ಯಾವುದೇ ವೀಡಿಯೋ ಕೂಡ ಮಾಡಲಿಲ್ಲ. ಸೊ ಅದಕ್ಕೆ ನಾನು ಎರಡು ದಿನ ಏನೂ ವೀಡಿಯೋ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ದಿನ ವೀಡಿಯೋ ಹಾಕ್ತಾಯಿದ್ನಲ್ಲ, ಒಂದು ಇದು ಮಿಸ್ ಆಗುತ್ತೆ. ಡೈಲಿ ಅಪ್ಲೋಡ್ ಮಾಡ್ತಾ ಇರಬೇಕು ದಿನಕ್ಕೊಂದೊಂದು. ಸೊ ಅದು ಕನ್ಸಿಸ್ಟೆಂಟ್ ಇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಇನ್ನೂ ನಾವು ಇದಕ್ಕೆ ಹೋಗಿದ್ವಲ್ಲ, ಯಾವುದಪ್ಪ ಧರ್ಮಸ್ಥಳ, ಮುರುಡೇಶ್ವರ ಅಲ್ಲಿಗೆಲ್ಲ ಹೋಗಿದ್ವಲ್ಲ. ಸೊ ಆ ವಿಡಿಯೋ ಯಾವುದು ಶೇರ್ ಮಾಡ್ಕೊಂಡಿಲ್ಲ ನಾನು. ಹೊಸ ಚಾನಲ್ಲು ಓಪನ್ ಮಾಡಿಬಿಟ್ಟಿದ್ದೆ ನಾನು, ಅಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆ ವೀಡಿಯೋಸ್ ಎಲ್ಲ ಇದ್ದಾವೆ, ಆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊತೀನಿ. ಆ ಗ್ಯಾಪಲ್ಲಿ ನಾನು ವಿಡಿಯೋ ಶೂಟ್ ಮಾಡಿಕೊಂಡು ನೆಕ್ಸ್ಟು ರೆಗ್ಯುಲರಾಗಿ ಡೈಲಿ ವೀಡಿಯೋಸು ಒಂದೊಂದೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನು ನನ್ನ <clears throat> ನನ್ನ ಟ್ರಾವೆಲ್ ವೀಡಿಯೋಸ್ ಬರುತ್ತೆ. ಸೊ ಈ ಲಾಗ್ ಆದಮೇಲೆ ನೆಕ್ಸ್ಟ್ ಲಾಗು ನನ್ನ ಟ್ರಾವೆಲ್ ಲಾಗ್ಸ್ ಬರುತ್ತೆ. ಅಷ್ಟೊತ್ತಲ್ಲಿ ನಾನು ಒಂದೊಂದೇ ವೀಡಿಯೋ ಎಲ್ಲ ಮಾಡಿಕೊಂಡು ಡೈಲಿ ಕಂಟೆಂಟ್ ವೀಡಿಯೋ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ಟ್ರಾವೆಲ್ ಲಾಗ್ ಆಗಿದ ತಕ್ಷಣ ನಾನು ದಿನ ಒಂದೊಂದು ವೀಡಿಯೋ ಹಾಕ್ತಾ ಬರ್ತೀನಿ. ಸೊ ಸ್ವಲ್ಪ ನಿಧಾನ ಆಗುತ್ತೆ, ನಂಗೆ ಹುಷಾರಿಲ್ಲದಿರೋದ್ರಿಂದ ಅಷ್ಟೇ. ಇಲ್ಲಾಂದಿದ್ರೆ ನಾನು ಹಂಗೆ ಕಂಟಿನ್ಯೂಸ್ ಆಗಿ ಡೈಲಿ ಲಾಗ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ. ಸೊ ನೋಡೋಣ ಇವತ್ತೆಷ್ಟು ಲಾಗ್ ಆಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಬರುತ್ತೆ ನಿಮಗೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ಕಡಲೆ ಹಿಟ್ಟನ್ನ ಒಂಚೂರು ಜರಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತುಂಬ ದಿವಸ ಆಯಿತು ಹಂಗೆ ಇಟ್ಬಿಟ್ಟಿದ್ದೆ ಇಟ್ಬಿಟ್ಟಿದ್ದೆ ಸ್ವಲ್ಪ ಗಂಟುಗಳು ಬಿದ್ದಿದ್ದಾವೆ. ನೋಡೋಕ್ಕೆ ಚೆನ್ನಾಗಿದೆ, ಬಟ್ ಗಂಟುಗಳು ಬಿದ್ದೋಗಿದ್ದಾವೆ. ಸೊ ಅದಕ್ಕೆ ನಾನು ಜರಡಿ ಹಾಕ್ಕೊಂಡೆ. ಇವಾಗ ನೋಡಿ, ಈ ಈರುಳ್ಳಿ ಪಕೋಡ ಥರ ಮಾಡಿಲ್ಲ, ಈರುಳ್ಳಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಅದೇ ನನ್ನ ಮೈದ ಬಂದಿದ್ದಾರಲ್ಲ, ಸ್ಪೆಷಲಾಗಿ ಬಜ್ಜಿ ಹಾಕ್ಕೊಳ್ಳೋಣ ಅಂತ ಅಷ್ಟೇ. ಮೆಣಸಿನ್ಕಾಯಿ ಬಜ್ಜಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಮೆಣಸಿನ್ಕಾಯಿ ಇರಲಿಲ್ಲ, ಹೋಗಿ ತರ್ತೀನಿ ಅಂದರು. ಆಮೇಲೆ ಇವಾಗ ಹೋಗಿ ಬಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದೆ, ಈರುಳ್ಳಿದು ಹಾಕೋಣ ಬಿಡು ಅಂತ ಅಂದ್ಬಿಟ್ಟು ಇವಾಗ ಈರುಳ್ಳಿದು ಹಾಕಿದ್ದೀವಿ. ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಪಾಪು ಇದೆಲ್ಲ ತಿಂತಾಳೆ ಅವಳು, ನಾವು ತಿನ್ನೋದು ನೋಡಿ, ಅದಕ್ಕೆ ಅವಳಿಗೆ ಅಂತ ಅಂದ್ಬಿಟ್ಟು ನೋಡಿ ಈ ಬೋಟಿಗಳು ಸಂಡಿಗೆ ಅವೆಲ್ಲ ಕರ್ಕೊಟ್ಟಿದ್ದೀವಿ, ಅದನ್ನು ತಿಂತಾಯಿದ್ದಾಳೆ ಅವಳು. ಆದರೂ ಕೂಡ ಬಜ್ಜಿನೇ ತಿನ್ನಬೇಕು ಅಂತ ಹಠ ಮಾಡ್ತಾಯಿದ್ಲು. ಇದಾದಮೇಲೆ ಫ್ರೆಂಡ್ಸ್ ಹೇಳಿ, ಟ್ರಿಪ್ಪದು ಟ್ರಾವೆಲ್ ಲಾಗ್ಸ್ ಏನಾದರೂ ಬೇಕಾ? ಬೇಕು ಅಂತಂದರೆ ನಾನು ಹಾಕ್ತೀನಿ, ಇಲ್ಲಾಂದರೆ ಹಾಗೆ ಡೈಲಿ ಲಾಗ್ಸು ರೊಟೀನ್ ಲಾಗ್ಸೇ ಹಾಕ್ಕೊಂಡು ಹೋಗ್ತೀನಿ. ಸೊ ನಾವು ಧರ್ಮಸ್ಥಳಕ್ಕೆ, ಮುರುಡೇಶ್ವರಕ್ಕೆ ಹೋಗಿರುವಂತಹ ಟ್ರಾವೆಲ್ ಲಾಗ್ಸ್ ಎಲ್ಲ ಬೇಕಂದರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ಕೊತೀನಿ. ಇದಾದಮೇಲೆ ಫ್ರೆಂಡ್ಸ್, ನನ್ನ ಮಗಳು ಕುಂಡಿದ್ದು ನೋಡಬೇಕು. ಸೊ ನಾವಿವತ್ತು ಒಂದು ಮೂವಿ ಹಾಕ್ಕೊಂಡಿದ್ವಿ, ಹೊಸ ಮೂವಿ ಟಿ ವಿಯಲ್ಲಿ ಹಾಕ್ಕೊಂಡು ನೋಡಿದ್ವಿ ಇವತ್ತು. ಸಂಡೇ ಅಲ್ವಾ, ಸ್ಪೆಷಲಾಗಿ ಇತ್ತು ಇವತ್ತು. ಚೆನ್ನಾಗಿ ಜಾಲಿ ಮಾಡಿಕೊಂಡು ಮೂವಿ ನೋಡಿಕೊಂಡು ಮಾತಾಡ್ಕೊಂಡು ಖುಷಿ ಖುಷಿಯಾಗಿದ್ವಿ ನಾವಿವತ್ತು. ನನ್ನ ಮಗಳು ಸಾಂಗಿಗೆ ಏನು ಡ್ಯಾನ್ಸ್ ಆಡ್ತಾಳೆ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಸಾಂಗ್ ಇದೆ ಅಲ್ವಾ, ಹಾಕೋಕ್ಕಾಗಲ್ಲ, ಬಟ್ ಅವಳು ಓ ಯಾ ಅಂದ್ಕೊಂಡು ಡ್ಯಾನ್ಸ್ ಅದನ್ನ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾಳೆ ಅವಳದೇ ರೀತಿಯಲ್ಲಿ. ಪರವಾಗಿಲ್ಲ, ನನ್ನ ಮಗಳು ಯಾರು ಹೇಳ್ಕೊಟ್ಟಿಲ್ಲ ಅಂದರೂ ಡ್ಯಾನ್ಸ್ ಆಡ್ತಿದ್ದಾಳೆ ಅಂತ ಅನ್ನಿಸ್ತು ನನಗೆ. ಸೊ ಮುಂದೆ ಅವಳಿಗೆ ಒಂದು ಒಳ್ಳೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ನೋಡಿ ಅವಳು ಹಿಂಗೆ ಕುಣಿತಾ ಇದ್ದಾಳೆ ಅಂತ ನನ್ನ ಮಗಳು. ಸೊ ಶ್ರೀಲೀಲಾಗಿಂತ ಚೆನ್ನಾಗೇ ಕುಣಿತಾ ಇದ್ದಾಳೆ ಅಂತ ಹೇಳ್ಬೋದು. ಆದರೂ ಕೂಡ ಶ್ರೀಲೀಲಾ ತುಂಬ ಒಳ್ಳೆ ಡ್ಯಾನ್ಸರ್ ಫ್ರೆಂಡ್ಸ್. ಎಲ್ಲ ಮೂವೀಸಲ್ಲೂ ಏನು ಸಖತ್ತಾಗಿ ಡ್ಯಾನ್ಸ್ ಮಾಡಿದಾರಲ್ಲ ಅವರು, ಸಖತ್ತಾಗಿ ಮಾಡಿದ್ದಾರೆ ಶ್ರೀಲೀಲಾ ಅಂತೂ. ಸೊ ಅದೊಂಥರ ಕ ಕನ್ನಡ ಹೀರೋಯಿನ್ ಅಂತ ಹೇಳ್ಕೊಳಕ್ಕೆ ಒಂಥರ ಹೆಮ್ಮೆ ಅಲ್ವಾ. ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ. ಸೊ ನನ್ನ ಮಗಳು ಕೂಡ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಇವತ್ತಿಗೆ ಇಲ್ಲಿಗೆ ನಮ್ಮ ಸಂಡೇ ಲಾಗ್ ಮುಗೀತು. ಸೊ ಸಂಡೇ ಈ ರೀತಿ ಇತ್ತು ಸಿಂಪಲಾಗಿ. ಸೊ ನಮ್ಮ ಸಂಡೇ ಹೇಗಿತ್ತು ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಕೊ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಏನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ದಯವಿಟ್ಟು ಲೈಕು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ನಿಮಗೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.